ಇವತ್ತು ನಮ್ಮೊಂದಿಗೆ ಒಬ್ರು ವಿಶೇಷವಾದ ಅತಿಥಿ ಇದ್ದಾರೆ, ನಮ್ಮ ಹೆಮ್ಮೆಯ ಸಾಧಕರಾದ ಗಿರಿಜಾ ಶಂಕರ್ ಸರ್ ಅವರು. ನಿಮ್ಮ ಬಾಲ್ಯ,
ಮೂಲ ಊರು ಹೆಗ್ಗಡದೇವನಕೋಟೆಯ ಸಂತೆ ಸರಗೂರು. ಆದರೆ 5 ತಿಂಗಳ ಮಗುವಿಂದನೂ ನಾನು ಬೆಳೆದಿದ್ದು ಚಿಕ್ಕಮಗಳೂರಿನಲ್ಲಿ.
ಆ ಕಲರ್ಫುಲ್ ಎಲಿಮೆಂಟ್ ಇದೆಯಲ್ಲ, ಅದು ಅದೇ ಒಂದು ಪರಿಪೂರ್ಣ ಚಿತ್ರ ಕೊಡುತ್ತೆ.
ನನಗೆ ಖುಷಿ ಕೊಟ್ಟಿದ್ದು ಅಂದರೆ ನನ್ನ ಕಾಫಿ ತೋಟದಲ್ಲಿದ್ದಂತಹದ್ದು. ಬಹುಶಃ ನನ್ನ ಜೀವನಕ್ಕೆ ಆ ಪೆನ್ನೇ ಆಧಾರ ಆಯಿತು ನನ್ನ ಕೊನೆಗೆ.
ನೀವ್ ಏನ್ ಹೇಳಿದ್ರಿ ಅದು ಸಾಂಕೇತಿಕವಾಗಿ ನಿಮಗೆ ಒಂದು ಪೆನ್ ಅವತ್ತು ಉಡುಗೊರೆ ಆಗಿ ಸಿಕ್ಕಿದ್ದು.
ಹೌದು, ಪೆನ್, ಹೌದು ಹೌದು
ಇವತ್ತು ಆ ಪೆನ್ನೇ ನಿಮ್ಮನ್ನ ಇಲ್ಲಿನ ತನಕ ಕರ್ಕೊಂಡ್ ಬಂದಿದೆ.
ಮೊದಲನೇ ನನ್ನ ಜೀವನದ ಮೊದಲನೇ ಬಹುಮಾನನೂ ಪೆನ್ನು. ನನ್ನ ಬದುಕಿನ ಪೂರ್ಣ ಒಂದು ಆಸರೆ ಕೂಡ ಪೆನ್ನಾಯಿತು.
ಜನಮಿತ್ರ ಅನ್ನೋ ಒಂದು ದೊಡ್ಡ ಬಂಡೆ, ಒಂದು ಕೋಟೆನ ಕಟ್ಟಿದ್ರಿ.
ಹೌದು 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 ಹೌದು. ಪ್ರಾಕ್ಸಿಮಿಟಿ ಇದೆಯಲ್ಲ, ಅದು ನನ್ನ ಪತ್ರಿಕೋದ್ಯಮದ ಆಸಕ್ತಿನ ಹೆಚ್ಚು ಮಾಡ್ತು ಅಂತ ಕಾಣುತ್ತೆ. ಇವತ್ತು ಸುದ್ದಿ ಇಲ್ಲ ಅಂತಂದ್ರೆ ನೀನು ಅಲ್ಲಿಗೆ ಏನಾದ್ರೂ ಸೋತಿದ್ಯಾ ಅಂತ.
ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನೀವ್ ನೋಡ್ತಾ ಇದ್ದೀರಾ ಟಾಕ್ ವಿತ್ RB. ಇವತ್ತು ನಮ್ಮೊಂದಿಗೆ ಒಬ್ರು ವಿಶೇಷವಾದ ಅತಿಥಿ ಇದ್ದಾರೆ. ಅವ್ರನ್ನ ನೀವು ಪರಿಸರವಾದಿ ಅನ್ಬೋದು. ಪತ್ರಿಕೋದ್ಯಮದಲ್ಲಿ 4 ದಶಕಗಳ ಕಾಲ 40 ವರ್ಷ ಅವರು ಕಳೆದಿದ್ದಾರೆ. ಸಮಾಜ ಸೇವೆ ಮಾಡೋದ್ರಲ್ಲಾಗಿರ್ಲಿ ಹಾಗೂ ಪರಿಸರದ ವಿಚಾರಗಳಲ್ಲಾಗಿರ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಇವತ್ತು ಚಿಕ್ಕಮಗಳೂರಾಗಿರ್ಲಿ, ಕರ್ನಾಟಕ ಆಗಿರ್ಲಿ, ಇವತ್ತೊಂದು ಭಾರತದ ಒಂದು ಸಮಾಜ ಸೇವೆಯ ಆಸ್ತಿಯಾಗಿ ಇರುವಂತ ವ್ಯಕ್ತಿತ್ವ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಚಿಕ್ಕಮಗಳೂರಿನ ನಮ್ಮ ಹೆಮ್ಮೆಯ ಸಾಧಕರಾದ ಗಿರಿಜಾ ಶಂಕರ್ ಸರ್ ಅವರು. ಗಿರಿಜಾ ಶಂಕರ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ welcome ಮಾಡೋ ಸಮಯ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ವಾಯ್ಸ್ ಆರಾಮಾಗಿ ನೋಡಿದಿರಲ್ಲ, ಮೊನ್ನೆ ಎಲ್ಲ ರೇವತಿ ಮಳೆ ಚೆನ್ನಾಗಿ ಬರ್ತಾ ಇದೆ.
ಹಾ ಹಾ ಹೌದು
ಹಾಗಾಗಿ ಸ್ವಲ್ಪ ತಂಪಾದ ವಾತಾವರಣ ಇದೆ, ಮನಸ್ಸು ಕೂಡ ಆರಾಮಾಗಿ ಆಹ್ಲಾದಕರವಾಗಿದೆ, ತೊಂದರೆ ಇಲ್ಲ.
ಹೌದು ಹೌದು ಸರ್. ಈ ಒಂದು ಕಾರ್ಯಕ್ರಮಕ್ಕೆ ನೀವು ಅತಿಥಿಯಾಗಿ ಬರೋಕೆ ಒಪ್ಕೊಂಡಿದ್ದು ನಮ್ಮ ಭಾಗ್ಯ ಅನ್ಸುತ್ತೆ. ಅದಕ್ಕೆ ನಿಮಗೊಂದು ತುಂಬು ಹೃದಯದ ಧನ್ಯವಾದಗಳು ಸರ್.
ನನಗೂ ಕೂಡ ತುಂಬ ಸಂತೋಷ. ನಮ್ಮೂರಿನಲ್ಲಿ ಒಂದು ಈ ರೀತಿ ಒಂದು ಚಾನಲ್ನಲ್ಲಿ ಈ ರೀತಿ ನಮ್ಮನ್ನು ಗುರುತಿಸಿ ಇವೆಲ್ಲ ಮಾಡ್ತಿರೋದು ನೋಡಿದಾಗ it's very creative ಅನಿಸುತ್ತೆ ನನಗೆ.
Sir thank you sir. ಹಂಗಂದ್ರೆ ಯಾಕೆ ತಡ, ನಾವು ನಿಮ್ಮ ಒಂದು ಜರ್ನಿನ ಫಾಲೋ ಮಾಡ್ತಾ ನಿಮ್ಮಿಂದಾನೇ ನಿಮ್ಮ ಜರ್ನಿನ ಒಂದು ಕೇಳಿ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಪ್ರಸ್ತುತಪಡಿಸೋಣ.
ವಾಯ್ಸ್ ವಾಯ್ಸ್ ನೋಡುವ, ನನ್ನ ಪಥವನ್ನು, ಬದುಕಿನ ಪಥವನ್ನು ನಿಮ್ಮ ಮುಂದೆ ಬಿಚ್ಚಿಡೋಕ್ಕೆ ನನಗೂ ಸಂತೋಷ ಆಗುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ.
ಹೌದು ಸರ್. ಸರ್, ಮೊದಲಿಗೆ ನಿಮ್ಮ ಬಾಲ್ಯ, ನೀವು ಹುಟ್ಟಿದ್ದು ಯಾವ ಊರು, ಅಪ್ಪ ಅಮ್ಮ, ಇದೊಂದು ಸಣ್ಣ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ಮಾಡೋಕ್ಕಾಗತ್ತಾ?
ಹಾಂ ಹಾಂ ವಾಯ್ಸ್ ಆಗುತ್ತೆ ನಿಜವಾಗ್ಲೂ. ನೋಡಿ, ನಾನು ಹುಟ್ಟಿದ್ದು ನಂಜನಗೂಡಿನಲ್ಲಿ. ನಮ್ಮ ಮೂಲ ಊರು ಹೆಗ್ಗಡದೇವನಕೋಟೆಯ ಸಂತೆ ಸರಗೂರು. ಆದರೆ 5 ತಿಂಗಳ ಮಗುವಿಂದನೂ ನಾನು ಬೆಳೆದಿದ್ದು ಚಿಕ್ಕಮಗಳೂರಿನಲ್ಲಿ. ನಮ್ಮ ತಂದೆ ಇಲ್ಲಿ ಕಾಫಿ ತೋಟದಲ್ಲಿ ರೈಟ್ರಾಗಿದ್ದರು. ಹಾಗಾಗಿ ಕಾಫಿ ತೋಟದಲ್ಲೇ ಕಾಡನ್ನು ನೋಡ್ತಾ, ಕಾಫಿ ಕಂಪನ್ನು ಹೀರ್ತಾ, ಏಲಕ್ಕಿ ಘಮ, ಮೆಣಸಿನ ಘಾಟು ಇವೆಲ್ಲ ತೊಗೊಳ್ತಾನೆ ನಾನು ಬೆಳೆದಂಥವನು.
ಹಾಗಾದ್ರಿಂದ ನನಗೆ ಕಾಫಿನೂ ಹೊಸದಲ್ಲ, ಕಾಫಿ ತೋಟಗಳು ಹೊಸದಲ್ಲ, ಕಾಫಿ ತೋಟಕ್ಕೆ ಒತ್ತಾಗಿರುವಂಥ ಕಾಡು ಹೊಸದಲ್ಲ. ಮೊದಲಿಂದ ನನ್ನ ಮನಸ್ಸಿನಲ್ಲಿ ಆ ಕಾಡು, ಇವು, ಆ ಹಕ್ಕಿಗಳು ಇವೆಲ್ಲ ಬರ್ತಿತ್ತು. ಆದರೆ ನಂಗೆ ಗೊತ್ತಿರಲಿಲ್ಲ, ಅವು ನೋಡಿ ಸಂತೋಷ ಪಡ್ತಿದ್ದೆ ಅಷ್ಟೇ, ಯಾವ ಹಕ್ಕಿ ಏನೂ ಗೊತ್ತಿರಲಿಲ್ಲ. ಆ ನಂತರದಲ್ಲಿ ನನ್ನ 4-5ನೇ ಕ್ಲಾಸ್ನವರೆಗೂ ಕೂಡ ಕಾಫಿ ತೋಟದ ಹತ್ತಿರದಲ್ಲಿದ್ದಂತಹ ಸರ್ಕಾರಿ ಶಾಲೆಗಳಲ್ಲೇ ನಡೀತು. ಆ ನಂತರದಲ್ಲಿ 6ನೇ ಕ್ಲಾಸ್ಗೆ ನಾನು ಚಿಕ್ಕಮಗಳೂರಿಗೆ ಬಂದೆ. 6ನೇ ಕ್ಲಾಸ್ನಿಂದನೂ ಚಿಕ್ಕಮಗಳೂರಿನಲ್ಲೇ ಬಂದೆ. ನಂತರದಲ್ಲಿ ಬಸವನಹಳ್ಳಿ ಸರ್ಕಾರಿ ಇದು ಪ್ರಾಥಮಿಕ ಶಾಲೆಯಲ್ಲಿ ನಂದು 7ನೇ ತರಗತಿ ಮುಗೀತು. ನಮ್ಮ ಚಿಕ್ಕಮಗಳೂರಿನ ಗೌರ್ಮೆಂಟ್ ಹೈಸ್ಕೂಲ್ ಅಂತ ಅವಾಗ ಇನ್ನೂ ಅದು PU college ಆಗಿರಲಿಲ್ಲ. ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ನಾನು 3 ವರ್ಷ 7, 8, 9, 10 ಓದಿದೆ. ನಂತರ IDSG ಕಾಲೇಜಲ್ಲಿ PUC ಆಯಿತು ನಂದು, ಡಿಗ್ರಿನೂ ಅಲ್ಲೇ ಆಯಿತು, BCom. ಹಾಗಾಗಿ ನನ್ನ ಬಾಲ್ಯದಲ್ಲಿ ನನಗೆ ಖುಷಿ ಕೊಟ್ಟಿದ್ದು ಅಂದರೆ ನನ್ನ ಕಾಫಿ ತೋಟದಲ್ಲಿದ್ದಂತಹದ್ದು. ಮತ್ತು ಪ್ರತಿ ಒಂದು ರಜದಲ್ಲೂ ಕೂಡ ಬೇಸಿಗೆ ರಜಾ ಬಂದಾಗ, ಇದು ದಸರಾ ರಜಾ ಬಂದಾಗ ನಾವು ಮೈಸೂರಿಗೆ ಅಜ್ಜನ ಮನೆಗೆ ಓಡೋಗ್ತಾ ಇದ್ವಿ. ಹಾಗಾಗಿ ನನಗೆ ಮೈಸೂರು ಇವತ್ತು ಕೂಡ ಅಲ್ಲಿ ಹೋದರೆ ಅಲ್ಲಿ ಹಳ್ಳದ ಕೇರಿ ಇರ್ಬೋದು, ಅಶೋಕ ರೋಡ್ ಇರ್ಬೋದು, ಅರಮನೆ ಇರ್ಬೋದು, ಅರಮನೆ ಹತ್ತಿರ ಇರೋ ಗಣಪತಿ ದೇವಸ್ಥಾನ ಇರ್ಬೋದು, ಇವೆಲ್ಲವೂ ಕೂಡ ಅಲ್ಲಿ ಪ್ರತಿಯೊಂದು ಜಾಗನೂ ನಾನು ಹೋದಾಗ ದೊಡ್ಡ ಗಡಿಯಾರ ಇವೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ನಾನು ಓಡಾಡಿದ್ರಿಂದ ನನ್ನ ಬಾಲ್ಯದ ನೆನಪುಗಳು ನನ್ನಲ್ಲಿ ಉಕ್ಕುತ್ತೆ ಒಂದೊಂದು ಸಲ. ಹಾಗೆ ನನ್ನ ಇದನ್ನು ಬೆಳ್ಕೊಂಡು ಬಂತು. ಚಿಕ್ಕಮಗಳೂರಿನಲ್ಲಿ ನನ್ನ ಇಡೀ ನನ್ನ ಜೀವನದ ಬಹುಭಾಗ ಎಲ್ಲ ಚಿಕ್ಕಮಗಳೂರಿನಲ್ಲಿ. ನನಗೆ ಈಗ 74ಕ್ಕೆ ಬರ್ತಾಯಿದ್ದೀನಿ. ಹಾಗಾದ್ರಿಂದ 74 ವರ್ಷದಲ್ಲಿ ಬಹುಶಃ ಆಲ್ಮೋಸ್ಟ್ ಆಲ್ ಲೆಕ್ಕ ಹಾಕಿ ನೀವೇ 6 ತಿಂಗಳ ಮಗುವಿಂದ ಹಿಡಿದು ಇಲ್ಲಿವರೆಗೆ ಅಂತಂದರೆ 73 ವರ್ಷ ಅಂತೂ ನಾನು ಚಿಕ್ಕಮಗಳೂರಿನಲ್ಲೇ ಕಳೆದಿದ್ದೀನಿ. ಹಾಗಾಗಿ ಚಿಕ್ಕಮಗಳೂರಿನಲ್ಲೇ ಕಳೆದ್ರಿಂದ ಚಿಕ್ಕಮಗಳೂರನ್ನ ನನ್ನನ್ನು ಬೆಳೆಸಿದೆ ಚಿಕ್ಕಮಗಳೂರು. ನಾನೇನು ಚಿಕ್ಕಮಗಳೂರನ್ನ ಬೆಳೆಸಿದ್ದೀನಿ ಅಂತ ಹೇಳ್ಕೊಳಕ್ಕಾಗಲ್ಲ. ಚಿಕ್ಕಮಗಳೂರು ನಾನು ಬೆಳೆಸಿದೆ. ಇಲ್ಲೇ ಆಟ ಆಡಿಕೊಂಡು ಬಸವನಹಳ್ಳಿಲಿ ನನ್ನ ಸ್ನೇಹಿತರ ಜೊತೆ ಅನೇಕ ಆಟಗಳನ್ನು ಆಡ್ತಾ ನಾನು ಬೆಳೀತಾ ಹೋದೆ. ಒಂದು ಅಂತಂದರೆ ನನಗೆ ಮಿಡ್ಲಿ ಸ್ಕೂಲ್ನಲ್ಲಿ ನನ್ನ ಹವ್ಯಾಸದಲ್ಲಿ ತೊಗೊಂಡು ಅಂತ ನನಗೇನಾಗುತ್ತೆ ಅಂದರೆ, ನನಗೆ ಈ ಡಿಬೇಟಲ್ಲಿ ಬಹಳ ಆಸೆ ಇತ್ತು. ಅದೇನೋ ನನ್ನ ಅದೃಷ್ಟವೋ ಅಥವಾ ನನ್ನ ಮುಂದಿನ ಜೀವನದ ಒಂದು ದಿಕ್ಸೂಚಿನೋ ಏನೋ ಗೊತ್ತಿಲ್ಲ, ಈ ಶಕ್ತಿ ಮೇಲೋ ಯುಕ್ತಿ ಮೇಲೋ ಅನ್ನೋ ಡಿಬೇಟು ನಾನು ಆ 7ನೇ ಕ್ಲಾಸ್ ಓದ್ತಿದ್ದಾಗ. ಆಗ ನನಗೆ ಫಸ್ಟ್ ಪ್ರೈಸ್ ಬಂತು. ಆ ಫಸ್ಟ್ ಪ್ರೈಸ್ ಬಂದಾಗ ನಾನು ಯುಕ್ತಿ ಮೇಲೂ ಅಂತ ಮಾತಾಡಿದೆ. ಆ ಮೊದಲನೇ ಬಹುಮಾನ ಏನು ಬಂತು ಅಂದರೆ ಪೆನ್ ಬಂತು ನನಗೆ. ಬಹುಶಃ ನನ್ನ ಜೀವನಕ್ಕೆ ಆ ಪೆನ್ನೇ ಆಧಾರ ಆಯಿತು ನನ್ನ ಕೊನೆಗೆ. ಅದೊಂದು ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಆದರೆ ಇವತ್ತು ಕೂಡ ನನಗೆ ಸಂತೋಷ ಏನು ಅಂದರೆ, ಮೊದಲನೇ ನನ್ನ ಜೀವನದ ಮೊದಲನೇ ಬಹುಮಾನನೂ ಪೆನ್ನು, ನನ್ನ ಬದುಕಿನ ಪೂರ್ಣ ಒಂದು ಆಸರೆ ಕೂಡ ಪೆನ್ನಾಯಿತು. ಹಾಗಾಗಿ ನನ್ನ ಜೀವನ ಇದೇ ಥರ ಬೆಳೀತಾ ಹೋಯಿತು. ಹೈಸ್ಕೂಲ್ನಲ್ಲೂ ನಾನು ತುಂಬ ಡಿಬೇಟ್ಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಅದೇ ಕಾಲೇಜಲ್ಲೂ ಇದು ಮಾಡಿದ್ವಿ. ಆಮೇಲೆ ಲಾ ಕಾಲೇಜಲ್ಲಿ ಹಾಸನದಲ್ಲಿ ಹೋದಾಗ ಅಲ್ಲೂ ಕೂಡ ನಾವು ಏಸ್ ಡಿಬೇಟರ್ಸ್ ಅಂಥೇಳಿ ನಾನು ಮತ್ತು ಗುಂಡಣ್ಣ ಅಂತ ಇವಾಗ ನನ್ನ ಸ್ನೇಹಿತರಿದ್ದರು. ನಾವಿಬ್ಬರು ಎಲ್ಲ ಕಡೆಗೂ ಡಿಬೇಟ್ಗಳಿಗೆ ಹೋಗ್ತಿದ್ವಿ. ಕೆಲವು ಕಡೆ ಪ್ರೈಸ್ ತೊಗೊಂಡಿದ್ವಿ, ಕೆಲವು ಕಡೆ ಸೋತಿದ್ದೀವಿ. ಹೀಗೆ ಬೆಳೀತಾ ಹೋಯಿತು. ನಾನು ಬಾಲ್ಯ ಬೆಳೆದು ಯೌವನಕ್ಕೆ ಹತ್ತತ್ರ ಬಂದು ಹರಿಯದ ದಿನಗಳು ಕಳೆದು ಎಲ್ಲ ಆಯಿತು. ಮತ್ತು ಹರಿಯದ ದಿನಗಳಲ್ಲಿರಬೇಕಾದಂಥ ಎಲ್ಲ ಆಸೆ ಆಕಾಂಕ್ಷೆ ಚಟುವಟಿಕೆಗಳು ಇತ್ತು. ಬಾಲ್ಯದ ಎಲ್ಲ ಚಟುವಟಿಕೆಗಳು, ತುಂಟಾಟಗಳು ಇತ್ತು, ಎಲ್ಲವೂ ಇತ್ತು. ಆದರೆ ಅವಾಗೆಲ್ಲ ಏನಂದರೆ ನಮಗೆ ಸಂತೋಷ ಆಗ್ತಿದ್ದು, ನಾವು ರಜಾ ಸಿಕ್ಕರೆ ಭಾನುವಾರ ಈ ಕಬ್ಬಿನ ಬೆಳೆಯುವಾಗ, ಕಬ್ಬು ಬಂದಾಗ ಆ ಕಬ್ಬಿನ ಗದ್ದೆಗಳಿಗೆ ಹೋಗಿ ಕಬ್ಬನ್ನು ಕದ್ದು ತರ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ನಂಗೆ ಈಗಲೂ ಅನಿಸುತ್ತೆ, ಗೊತ್ತಾಗದಾಗ ಹೋಗಿ ನಿಧಾನಕ್ಕೆ ಅದನ್ನು ಮುರ್ಕೊಂಡು ಬರ್ತಾ ಇದ್ವಿ. ಇನ್ನು ಕೆಲವು ಸಲ ಏನು ಮಾಡೋದಂದರೆ, ಅವಾಗ ಒಂದಿಷ್ಟು ಬೀಡಿ ತುಂಡು ತೊಗೊಂಡೋದ್ರೆ ಆ ಕಬ್ಬಿನ ಆಲೆ ಮನೆಗೆ ಹೋದರೆ ಆಲೆ ಮನೇಲಿ ಅವಾಗ ಕಬ್ಬಿನ ರಸ ಮತ್ತು ಜೊತೆಗೆ ಬೆಲ್ಲದ ಅಂಟು, ಒಂದಿಷ್ಟು ಆಗತಾನೆ ಮಾಡಿದಂಥ ಕರಿ ಬೆಲ್ಲ, ಇವನ್ನೆಲ್ಲ ಕೊಡ್ತಾಯಿದ್ರು. ಅದು ನಮ್ಮ ಮನೆಗೆ ತೊಗೊಂಬಂದು ಒಂದೊಂದು ದೊಡ್ಡ ಕ್ಯಾನೆ ಹಿಡ್ಕೊಂಡು ಹೋಗ್ತಾಯಿದ್ವಿ ನಾವು. ಅದು ಒಂದು ಕಟ್ಟು ಬೀಡಿ ಕೊಟ್ಬಿಟ್ರೆ ಸಾಕು, ಒಂದು 3-4 ಜನ ಸೇರಿ ಒಂದು ಕಟ್ಟು ಬೀಡಿ ಕೊಡ್ತಾಯಿದ್ವಿ, ಹಾಗೆ ತೊಗೊಂಡು ಬರ್ತಾಯಿದ್ವಿ. ಅವೆಲ್ಲವೂ ಕೂಡ ಕೆಲವು ಸಲ ಅವರು ಕಬ್ಬು ಕದಿಯೋಕೆ ಬಂದಾಗ ಓಡಿಸ್ಕೊಂಬಂದಿದ್ದು, ಇವೆಲ್ಲ ನನ್ನ ನೆನಪಿನಲ್ಲಿದೆ. ಹಾಗೆ ಮಾವಿನಕಾಯಿ ಕದಿಯೋದು, ಇದರಲ್ಲಿ ಹೋಗಿ ಬಿಲ್ವಾರದ ಹಣ್ಣು ತರುವಂಥದ್ದು, ಗಿರಿ ಪ್ರದೇಶಕ್ಕೆ ಹೋಗಿ, ಇವೆಲ್ಲವೂ ನಮಗೆ ಇತ್ತು ಆಟಗಳು, ಸಣ್ಣ ಸಣ್ಣ ಆಟಗಳು. ನಾನು ಆಟದಲ್ಲಿ ಯಾವತ್ತೂ ತುಂಬ ಮುಂದಿರಲಿಲ್ಲ, ಹಿಂದೆನೇ ಇದ್ದೆ. ಆದರೂ ಆಟ ಆಡ್ತಾ ಇದ್ವಿ ನಾವು. ಹೀಗೆಲ್ಲ ನನ್ನ ಬಾಲ್ಯ ಬೆಳೀತಾ ಹೋಗಿತ್ತು.
ಸರ್, ನಿಮ್ಮ ಈ ಬಾಲ್ಯದ್ದು ಆಸಕ್ತಿಗಳಾಗಿರ್ಲಿ, ನೀವು ನಡೆದು ಬಂದಂತ ಅದು ತುಂಬಾ ಆ ಕಲರ್ಫುಲ್ ಎಲಿಮೆಂಟ್ ಇದೆಯಲ್ಲ, ಅದು ಅದೇ ಒಂದು ಪರಿಪೂರ್ಣ ಚಿತ್ರ ಕೊಡುತ್ತೆ.
ಹೌದು,
ನೀವ್ ಏನ್ ಹೇಳಿದ್ರಿ ಅದು ಸಾಂಕೇತಿಕವಾಗಿ ನಿಮಗೆ ಒಂದು ಪೆನ್ ಅವತ್ತು ಉಡುಗೊರೆ ಆಗಿ ಸಿಕ್ಕಿದ್ದು, ಇವತ್ತು ಆ ಪೆನ್ನೇ ನಿಮ್ಮನ್ನ ಇಲ್ಲಿಂದ ತನಕ ಕರ್ಕೊಂಡ್ ಬಂದಿದೆ ಅನ್ನೋದು ಗೊತ್ತಾಯ್ತು ಸರ್.
ಹೌದು, ಪೆನ್, ಹೌದು ಹೌದು ಹೌದು, ತರ್ಕೊಂಬಂದಿದೆ, ಹೌದು, ನಿಜ.
ಅದೇ ನಿಮ್ ಆಸಕ್ತಿಗಳು, ಅದು ನೀವು ಆಸಕ್ತಿ ಪ್ಲಸ್ ಹವ್ಯಾಸಗಳು, ಈಗ ಡಿಬೇಟ್ ಮಾಡೋದಿರ್ಲಿ, ಬರೆಯೋದಿರ್ಲಿ, ಈ ಒಂದು ಚಿಕ್ಕಮಗಳೂರಿನ ವಾತಾವರಣದ ಅಲ್ಲಿ ಬೆರ್ತಿರೋದಾಗಿರ್ಲಿ, ಅದು ನಿಮಗೆ ಹೇಗೆ ಕಾಲೇಜ್ಗೆ ಹೋಗ್ತಾ ಹೋಗ್ತಾ ಒಂದು ವೃತ್ತಿ ಅದನ್ನಲ್ಲೇ ನಾನು ಕಂಡ್ಕೊಳ್ಬೇಕು ಅನ್ನೋದಕ್ಕೆ.
ಹಾಂ ಹಾಂ, ಹೌದು ಹೌದು. ಅದು ಏನಾಯಿತು ಅಂದರೆ, ಒಂದು ನನಗೆ ಈ ಡಿಬೇಟ್ಗೆ ಹೋಗ್ತಿದ್ದಿದ್ದರಿಂದ ನಾನು ತುಂಬ ಓದಬೇಕಾಗಿರ್ತಿತ್ತು, ಅಥವಾ ಗೊತ್ತಿರೋರ ಹತ್ರ ಹೋಗಿ ಚರ್ಚೆ ಮಾಡಬೇಕಾಗಿತ್ತು. ಯಾವ್ದಾದ್ರು ವಿಷಯ ಕೊಟ್ಟರೆ ಆ ವಿಷಯನ ಇಟ್ಕೊಂಡು ಅವ್ರ ಹತ್ರ ಚರ್ಚೆ ಮಾಡಿ ನಾನೇನು ಹೇಳಬೇಕು. ಅದೇನು ಅಂದರೆ, ಹಿಂದೆ ಡಿಬೇಟೆಲ್ಲ ಕೆಲವು ದೊಡ್ಡ ದೊಡ್ಡ ಡಿಬೇಟ್ಗಳಲ್ಲಿ ವಿಷಯ ಕೊಡ್ತಿದ್ದು 3 ವಿಷಯ ಕೊಟ್ಬಿಡೋರು. 3 ವಿಷಯವನ್ನು ನಾವು ಅಲ್ಲಿ ಒಂದು ವಿಷಯನ ಎತ್ತೋರು ಚೀಟಿ ಹಾಕಿ. ಹಾಗಾಗಿ ನಾವು 3 ವಿಷಯಕ್ಕೂ ರೆಡಿ ಆಗಬೇಕಾಗಿತ್ತು. ಆಮೇಲೆ ಕೆಲವು ಸಲ ವಿರೋಧ ಪದ ಅವರೇ ಸೆಲೆಕ್ಟ್ ಮಾಡೋರು ನಮ್ಮ ಚೀಟಿ ಮೇಲೆ, ಇಲ್ಲ ಅಂತಂದರೆ ಕೆಲವು ಸಲ ನಾವೇ ಪರ ವಿರೋಧ ಆರಿಸ್ಕೋಬೋದಿತ್ತು. ಹಾಗಾಗಿ ಪರ ವಿರೋಧಕ್ಕೂ ರೆಡಿ ಆಗಬೇಕಾಗಿತ್ತು, 3 ವಿಷಯಕ್ಕೂ ರೆಡಿ ಆಗಬೇಕಾಗಿತ್ತು, ಅಲ್ಲಿ ಕೊಟ್ಟಾಗ ಹೋಗಿ ನಾವು ಮಾಡಬೇಕಾಗಿತ್ತು. ಹಾಗಾಗಿ ನನಗೇನಾಯಿತು ಅಂದ್ರೆ, ಅವಾಗ ಈ ಓದು ಬಹಳ ಬಂತು. ನನ್ನ ತಂದೆ ಕೂಡ ತುಂಬ ಪುಸ್ತಕ ಓದೋರು, ನಮ್ಮ ತಾಯಿನೂ ತುಂಬ ಪುಸ್ತಕ ಓದೋರು. ಹಾಗಾಗಿ ಆ ಪುಸ್ತಕದ ಒಂದು ಪ್ರೀತಿ ಹುಟ್ಟುತ್ತಲ್ಲ, ಆಗಲೇ ನನಗೆ ಚಿಕ್ಕಂದ್ರಲ್ಲೇ ಹುಟ್ಟಿತ್ತು. ನಾನು ಚಿಕ್ಕಂದ್ರಲ್ಲೇ ಚಂದಮಾಮ ತುಂಬ ಓದ್ತಾ ಇದ್ದೆ. ಯಾರ್ದಾರು ನಮ್ಮಲ್ಲಿ ತರ್ಸೋಕ್ಕೆ ಅಷ್ಟೊಂದು ದುಡ್ಡಿರಲಿಲ್ಲ.
ಆದರೆ ಬೇರೆಯವ್ರ ಮನೇಲಿ, ತರ್ಸೋರ ಮನೇಲಿ ಹೋಗಿ ಒಂದು ಸ್ವಲ್ಪ ಅವ್ರ ಮನೇಲಿ ಕೆಲವು ಸಲ ಕೂತು, ಇನ್ನು ಕೆಲವು ಸಲ ಅವ್ರ ಮನೆಗೂ ತೊಗೊಂಡೋಗಿ ಕೊಡ್ತಿದ್ರು ಅದನ್ನು. ಅದ್ರ ಮೂಲಕವಾಗಿ ನನ್ನ ಸಾಹಿತ್ಯದ ಆಸಕ್ತಿ ಬೆಳೀತು. ಆಮೇಲೆ ಎನ್ ನರಸಿಂಹಯ್ಯನ ಪತ್ತೆದಾರಿ ಕಾದಂಬರಿಗಳು ನಮ್ಮ ತಂದೆ ಎಲ್ಲ ಓದೋರಲ್ಲ, ನಾವು ಅದನ್ನು ಒಂದು ಸ್ವಲ್ಪ ಅವ್ರು ಇಲ್ಲದೇ ಇದ್ದಾಗ ಬೇಗ ಓದ್ತಿದ್ವಿ. ಆ ಥರ ಅವರ 100 ಪತ್ತೆದಾರಿ ಕಾದಂಬರಿಗಳು ಇವು. ಹೀಗೆ ಒಂದೇ ಒಂದೇ ಬೆಳೀತಾ ಬೆಳೀತಾ ನಮಗೆ ಆನಾಕ್ರಿಗೆ ಹೋದ್ವಿ, ಥರ ಇದು ಸುಬ್ರಾಯರ ಇದನ್ನು ಓದ್ತಾ ಹೋದ್ವಿ. ಪ್ರತಿಯೊಂದನ್ನು ಹೀಗೆ ಬೆಳೀತಾ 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 ಕೊನೆಗೆ ಅದು ಕಾರಂತರು ಇವರು ಎಲ್ಲ ದೊಡ್ಡ ದೊಡ್ಡ ಇದನ್ನು ಓದೋಕ್ಕೆ ಮಾಡಿದ್ವಿ, ನವಿ ಸಾಹಿತ್ಯ ಓದ್ತಾ ಇದ್ವಿ. ಇವೆಲ್ಲ ಆಗ್ತಾ ಹೋಯಿತು. ನನಗೆ ಬಹಳ ಸಂತೋಷ. ಒಂದು ವಿಷಯ ನಿಮಗೆ ಹಂಚ್ಕೋಬೇಕು ಅಂದರೆ, ನನಗೆ ಶ್ರೀಶೈಲ ಆರಾಧ್ಯ ಅಂತ ಹೇಳಿಬಿಟ್ಟು ನನ್ನ ಒಬ್ಬರು ಕನ್ನಡ ಇವರಿದ್ದರು, ಕಾಲೇಜಲ್ಲಿ ಲೆಕ್ಚರರ್ ಇದ್ದರು. ಅವರು ನನಗೆ ಬಹಳಷ್ಟು ಸಾಹಿತ್ಯದ ಹುಚ್ಚಿಡಿಸ್ತರು. ಅವಾಗ ನವಿ ಸಾಹಿತ್ಯ ಬಹಳ ಎತ್ತರದಲ್ಲಿದ್ದಂಥ ದಿನಗಳು. ಹಾಗಾಗಿ ಅವ್ರಿಗೆ ನಮಗೆ ಅರ್ಥ ಆಗ್ತಿತ್ತಿಲ್ಲ ಕೆಲವು ಅಡುಗರನ್ನ ಇವ್ರನ್ನ ಓದಿದಾಗ ಏನಪ್ಪ ಇದೇನು ಅರ್ಥ, ಈ ಕವನದ ಅರ್ಥ ಏನು, ಈ ನಾಟಕಗಳು ಹೊಸ ಅಲೆ ನಾಟಕಗಳು ಬಂದರೆ ಅದರ ಅರ್ಥ ಏನು ಬೇಗ ಗೊತ್ತಾಗ್ತಿತ್ತಿಲ್ಲ. ಆ ಪ್ರತಿಮೆಗಳನ್ನು ರೂಪಕಗಳನ್ನು ನಮಗೆ ಅರ್ಥ ಮಾಡ್ಕೊಳಕ್ಕಾಗ್ತಿರಲಿಲ್ಲ. ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಬಂದು ನಾವು ಕಂಡು ಹಿಡ್ಕೊಂಡಿದ್ದು ಅಂದರೆ ಅವ್ರು ಶನಿವಾರದ ದಿವಸ ಒಂದು ಹೆಸರುಬೇಳೆ ಪಾಯಸ ಮಾಡೋರು. ಉತ್ತುತ್ತೆ, ಬಾದಾಮಿ ಅದು ಇದು ಎಲ್ಲ ಹಾಕಿ. ಮನೇಲಿ ಅಷ್ಟೆಲ್ಲ ಹಾಕುವಷ್ಟು ಆರ್ಥಿಕವಾಗಿ ಏನಂತ ದೊಡ್ಡ ಮನೆಗಳೆಲ್ಲ ನಮ್ಮದು. ಹಾಗಾಗಿ ನಮಗೆ ಎರಡು ದೃಷ್ಟಿಯಿಂದ ಹೋಗ್ತಿದ್ವು. ಒಂದು ಅವ್ರ ಹತ್ರ ಸಾಹಿತ್ಯ ಕಲಿಬೇಕು ಅಂತ, ಅದಕ್ಕಿಂತ ಹೆಚ್ಚಾಗಿ ಪಾಯಸ ಕುಡಿಯೋ ಚಾನ್ಸಸ್ ಇದೆ ಅಂತ. ಅಲ್ಲಿಗೆ ಹೋದಾಗ ಅವ್ರೇನು ಮಾಡೋರು ಅಂದರೆ, ಅವರು ಬಹಳ ಇವರು ಫಸ್ಟು ನಮ್ಮನ್ನೆಲ್ಲ ಯಾವ ತಂದಿದ್ರೆ ಯಾವ ಬುಕ್ಕು ತೆಗಿ, ನೀನೇ ಓದು, ನಿಂಗೇನು ಅರ್ಥ ಆಗುತ್ತೆ ಇವೆಲ್ಲ ಹೇಳಿ ಒಂದು ಗಂಟೆ ನಮ್ಮ ಕೈಲೇ ಎಲ್ಲವನ್ನೂ ಎಕ್ಸ್ಟ್ರಾಕ್ಟ್ ಮಾಡೋರು. ನಾವೇ ಅರ್ಥ ಹೇಳಬೇಕಿತ್ತು. ಆಮೇಲೆ ಅವ್ರು ಅರ್ಥ ಹೇಳೋರು ಅದ್ರದ್ದು ಏನಾದ್ರು ತಪ್ಪಾದರೆ. ಆಮೇಲೆ ನಾವೆಲ್ಲ ಸರ್ ಇನ್ನು ಬರ್ತೀವಿ ಸರ್, ನಾ ಆಯಿತು ಅಂತಂದಾಗ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಯಾಕೆ ಬಂದಿದ್ದೀರಾ ಗೊತ್ತು ಅಂತ ಒಂದೊಂದು ಲೋಟ ಪಾಯಸ ಕೊಡೋರು. ಪಾಯಸನೂ ಕುಡಿತಾ ಇದ್ವಿ. ಹಾಗೆಯೇ ದೇಹ ಪೋಷಣೆ ಜೊತೆಗೆ ಪ್ರಜ್ಞಾ ಪೋಷಣೆನೂ ಆಗ್ತಾಯಿತ್ತು ಅನೇಕ ಸಲದಲ್ಲಿ ಅವ್ರು ಹೇಳ್ತಿದ್ದಂಥ ವಿಷಯಗಳು. ಹೀಗಾಗಿ ಆ ಓದ್ ಹಿಡೀತು. ಆಮೇಲೆ ನಾನು ನಮ್ಮಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಾಗ ಈ ನಾ ಕೃಷ್ಣಪ್ಪನವರು ಅಂತ ಒಬ್ಬರು ಪ್ರಚಾರಕರು ಬರ್ತಿದ್ರು. ಅವರು ಆಮೇಲೆ ಬಹಳ ದೊಡ್ಡವರು, ತಂಪೊತ್ತಲ್ಲಿ ನೆನಿಬೇಕು. ಅವರು ಬಂದಾಗೆಲ್ಲ ಏನೇ ಏನು ಓದ್ದೆ ಅಂತ ಕೇಳೋರು. ಅವ್ರು ಕೇಳ್ತಾರಲ್ಲ ಅಂತ ಕೆಲವು ಪುಸ್ತಕಗಳನ್ನು ಓದ್ತಿದ್ವಿ. ಕೆಲವು ಅವರು ಹೇಳೋರು ಇಂಥ ಪುಸ್ತಕ ಓದು ನೀನು ಅಂಥೇಳಿ. ಹಾಗಾಗಿ ನನ್ನ ಸಾಹಿತ್ಯದ ಒಂದು ಆಸಕ್ತಿಗೆ ಇದೆಲ್ಲವೂ ನೀರೇರಿತಾ ಹೋಯಿತು. ಆ ನೀರೇರೋದ್ರಿಂದ ನನಗೇನಾಯಿತು ಅಂತಂದರೆ, ಓದೋದು ಇವತ್ತು ನನಗೆ ದಿವ್ಸಕ್ಕೊಂದು 10 ಪೇಜಾರು ನಾನು ಓದಲೇಬೇಕು. ನಾನು ಓದದೆ ಮಲಗೋದಿಲ್ಲ, ನಾನು ಒಂದು 10 ಪೇಜಾರು ಓದ್ತೀನಿ. ಆಲ್ಮೋಸ್ಟ್ ಅಲ್ಲಿ ತುಂಬ ಕನ್ನಡದ ಎಲ್ಲ ದೊಡ್ಡ ದೊಡ್ಡ ಕವಿಗಳನ್ನು ಓದ್ಕೊಂಡಿದ್ದೀನಿ ನಾನು. ಮತ್ತು ಕಾವ್ಯ ಓದೋ ಹುಚ್ಚು ಇದೆ ನನಗೆ. ಹಳೆಗನ್ನಡ ಬಿಟ್ಟು, ನಂಗೆ ಹಳೆಗನ್ನಡ ಇವತ್ತು ಅರ್ಥ ಆಗಲ್ಲ, ನಾನು BCom student. ಆದರೆ ಹೊಸಗನ್ನಡದ ಅನೇಕ ಕಾವ್ಯವನ್ನು ಬರ್ದು ಅವ್ರ ಪುಸ್ತಕದ ಬಗ್ಗೆ ನಾನು ವಿಮರ್ಶೆನೂ ಕೆಲವೊಂದು ಬರೆದಿದ್ದೀನಿ. ಹಾಗಾಗಿ ನನ್ನ ಜೀವನ ಒಂದು ರೀತಿ ಈ ಕಡೆ ಸಾಹಿತ್ಯಕ್ಕೆ, ಈ ಕಡೆ ಓದಿಗೆ, ಹಾಗೆ ನನ್ನ ಬದುಕಿನ ಇದಕ್ಕೆ, ಹಾಗೆ ಮಧ್ಯದಲ್ಲಿ ಪೇಪರು ಹಂಚ್ತಾ ಇದ್ದೆ ನಾನು ಬೆಳಗ್ಗೆ ಹೊತ್ತು ಹೋಗಿ.
ಓ ಹೌದಾ ಸರ್?
ಅವಾಗೆಲ್ಲ ಒಂದು 25-30 ರೂಪಾಯಿ ಸಿಗೋದು. ಹಾಗಾಗಿ ಕಾಲೇಜ್ಗೆ ಹೋದಾಗ ಏನಾದ್ರು ಒಂದು ಕಾಫಿ ಕುಡಿಯೋಕ್ಕೆ, ಒಂದು ವಡೆ ತಿನ್ನೋಕ್ಕೆ ಅವಾಗೆಲ್ಲ ಏನು 10 ಪೈಸಾ 15 ಪೈಸದಲ್ಲಿ ಸಿಗೋದು. ಮನೆಗೆ ಒಂದು 15-20 ರೂಪಾಯಿ ಕೊಟ್ಬಿಟ್ಟು ಬಾಕಿ ಒಂದು 10 ರೂಪಾಯಿ ನಮ್ಮ ಪಾಕೆಟ್ ಮನಿ ಅಂತ ಇಟ್ಕೋತಾ ಇದ್ವಿ ನಾವು. ಹಾಗಾಗಿ ಪೇಪರ್ ಹಂಚ್ತಾ ಇದ್ವಿ. ನಾನು ಕನ್ನಡಪ್ರಭ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಅನ್ನು ಹಂಚ್ತಾ ಇದ್ದೆ ಮೊದಲು. ಹಾಗೆಲ್ಲ ಆಗಿ ನನಗೆ ಪತ್ರಿಕೋದ್ಯಮದಲ್ಲಿ ಆಸೆ ಬೆಳೀತು.
ಸೊ ಸಾಹಿತ್ಯ ಮತ್ತೆ ಪತ್ರಿಕೋದ್ಯಮ ಎರಡು ಒಂದೇ ನಾಣ್ಯದ ಎರಡು ಮುಖಗಳ ತರಹ.
ಹೌದು ಹೌದು ಹೌದು.
ಹಾಗಾಗಿ ನಿಮ್ಮ ಎಲ್ಲ ಆಸಕ್ತಿಗಳಾಗಲಿ, ಇವತ್ತಿನ ಯೂತ್ಸ್ ನಾವೆಲ್ಲಿ ಡಿಜಿಟಲ್ ವರ್ಲ್ಡ್ ಅಲ್ಲಿ ಇದ್ದೀವಿ, ಅಲ್ಲಿ ಈ ಸಾಹಿತ್ಯ ಅನ್ನೋ ಒಂದು ಬೇರು ನಮಗೆ ಕಳೆದೇ ಹೋಗ್ತದೆ, ಅಂದ್ರೆ ಆ ಟಚ್ ನಮಗೆ ಹೋಗ್ತಾ ಇದೆ. ಆದ್ರೆ ನೀವು ನಿಮ್ಮ ತಾಳ್ಮೆ, ಇಷ್ಟು ವರ್ಷದ ತಪಸ್ವಿ ಜೀವನ ನೀವೇನು ಪತ್ರಿಕೋದ್ಯಮದಲ್ಲಿ ಕಳೆದಿದ್ದೀರಾ, ಅದಕ್ಕೆ ನಿಮ್ಮ ಸಾಹಿತ್ಯ ಹಾಗೂ ನಿಮ್ ಗುರುಗಳು ಹಾಗೂ ನಿಮ್ಮೆಲ್ಲ ಸುತ್ತಮುತ್ತಲಿನ ವಾತಾವರಣ ಅಂತ ಹೇಳಿದ್ರಿ ಸರ್.
ಹೌದು ಹೌದು, ನಿಜ.
ಸೊ ಅದಾದ್ಮೇಲೆ ನೀವು ಒಂದು ದೊಡ್ಡ ಮೈಲಿಗಲ್ಲು ಕ್ಷೇತ್ರ ಪತ್ರಿಕೋದ್ಯಮಕ್ಕೆ ಹೋದ ನಂತರ ನಿಮ್ ಇಟ್ಟಿದಂದ್ರೆ ಜನಮಿತ್ರ ಅನ್ನೋ ಒಂದು ದೊಡ್ಡ ಬಂಡೆ, ಒಂದು ಕೋಟೆನ ಕಟ್ಟಿದ್ರಿ.
ಹೌದು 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 ಹೌದು.
ಅದ್ರ ಬಗ್ಗೆ ನಿಮ್ಮ ಅನುಭವಗಳು?
ಅಲ್ಲ, ಅದೇನೆಂದರೆ ನೋಡಿ, ಜನಮಿತ್ರಕ್ಕೆ ನಾನು ಬಂದಿದ್ದು ನಮ್ಮ ಪಕ್ಕದ ಮನೇಲೇ ಜನಮಿತ್ರ ಇತ್ತು. ನಾವು ರತ್ನಗಿರಿ ರೋಡಲ್ಲಿ ಇದ್ದಾಗ ನಮ್ಮ ಪಕ್ಕದ ಮನೆ, ನಾವು ಆ ಗೋಡೆ, ನಮ್ಮ ಮನೆ ಗೋಡೆ, ಆ ಗೋಡೆ ಎರಡು ಒಂದೇ ಗೋಡೆ, ಪಕ್ಕದ ಮನೇಲೇ ಜನ ಇತ್ತು. That proximity ಇದೆಯಲ್ಲ, ಅದು ನನ್ನ ಪತ್ರಿಕೋದ್ಯಮದ ಆಸಕ್ತಿನ ಹೆಚ್ಚು ಮಾಡ್ತು ಅಂತ ಕಾಣುತ್ತೆ. ಆಮೇಲೆ ನಮ್ಮ ಕಾಲೇಜಲ್ಲಿ ಅವಾಗ ತುಂಬ ಸಮಸ್ಯೆಗಳಿತ್ತು, ಲೆಕ್ಚರರ್ಗಳಿರಲಿಲ್ಲ ಸರಿಯಾಗಿ, ಲೈಬ್ರರಿ ಸರಿ ಇರಲಿಲ್ಲ. ಹಾಗಾಗಿ ನಾನೊಂದು ನ್ಯೂಸ್ ಮಾಡಿದೆ, ಅದನ್ನು ಒಂದು ಬರೆದೆ. ಆದರೆ ನಾನು ಎಂತ ಅಂದರೆ ನನ್ನ ಹೆಸರಲ್ಲಿ ಬರೀಲಿಲ್ಲ ನಾನು, ನನ್ನ ಸ್ನೇಹಿತ ಎನ್ ಕೇಶವಮೂರ್ತಿ ಅಂತ. ಹಾಗಾಗಿ ಹಾಗೆ ಕೇಶವಮೂರ್ತಿ ಹೆಸರಲ್ಲಿ ವರದಿ ಕೇಶವಮೂರ್ತಿ ಅಂತ ಹಾಕಿ ಅವನಿಗೂ ಹೇಳಿ ಬರಿತೀನಿ ಕಣೋ ಅಂದೆ. ಏನು ಏನಾರು ಮಾಡ್ಕೊಳಪ್ಪ, ಆದರೆ ನಾನು ಸಿಕ್ಸ್ಬೇಡ ಅಂತ ಹೇಳ್ದ ಅವನು. ತುಂಬ ಒಳ್ಳೆ ಫ್ರೆಂಡ್ಸ್, ಇವತ್ತು ನಾವು ತುಂಬ ಒಳ್ಳೆ ಫ್ರೆಂಡ್ಸು, ಒಂದು 50-60 ವರ್ಷದ ಫ್ರೆಂಡ್ಶಿಪ್. ಅವನ ಹೆಸರು ಒಂದು ಸುದ್ದಿ ಬಂತು, ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿರುವ IDSG ಕಾಲೇಜಿನ ಸಮಸ್ಯೆಗಳು ಅಂತ ಒಂದು ದೊಡ್ಡ ಹೆಡ್ಡಿಂಗಲ್ಲಿ ಜನಮಿತ್ರದಲ್ಲಿ ಬಂತು. ಆಮೇಲೆ ಒಂದು 4-5 ಜನನ ಹಾಕಿದ್ರು, ಎಲ್ಲ ಆಯಿತು, ಸ್ವಲ್ಪ ಆಯಿತು. ನಮ್ಮ ಪ್ರಿನ್ಸಿಪಾಲ್ ಕೂಡ ಕರೆದು, ನೋಡಯ್ಯ ಬರೀ ಸ್ಟ್ರೈಕು ಗೀಕು ಅದು ಇದು ಮಾಡ್ಕೊಂಡಿರ್ತೀರ, ಇಂಥ ಕೆಲಸ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಪತ್ರಿಕೋದ್ಯಮದ ಆಸಕ್ತಿ ಅದರಿಂದ ಬೆಳೀತು. ಆಮೇಲೆ ಅಲ್ಲಿದ್ದಂಥ ಪ್ರಹ್ಲಾದ್ ರಾವ್ ಅಂತ ಹೇಳಿ ಇಲ್ಲಿ ಇನ್ಚಾರ್ಜ್ ಇದ್ರಲ್ಲ, ಇಲ್ಲಿ ಸಂಪಾದಕ ಇದರಲ್ಲಿ ಅವರು ಸ್ಥಾನೀಯ ಸಂಪಾದಕರು. ಆಮೇಲೆ HS Ramanna ಅಂತೇಳಿ ಅವರು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಇದು ಮಾಡಿದ್ದರು. ಅವರು ಹೊಸ ಈಗಿನ ಪತ್ರಿಕೋದ್ಯಮದಲ್ಲಿ ಹೇಗೆ ಹೊಸ ನ್ಯೂಸ್ಗಳು ಹೇಗೆ ಬರಿಬೇಕು, ಯಾವ ರೀತಿ ಬರಿಬೇಕು, ಎಷ್ಟು ವರ್ಡ್ಸ್ ಇರಬೇಕು, ಯಾವ ಥರ ತರಬೇಕು, ಇವನ್ನೆಲ್ಲ ಹೇಳ್ಕೊಟ್ಟಂಥವ್ರು ಅವರು. ಹಾಗಾಗಿ ನನಗೇನಾಯಿತು, ಆ ಪತ್ರಿಕೋದ್ಯಮದಲ್ಲಿ ಬೆಳೀತಾ ಹೋದೆ. ಆಮೇಲೆ ಜನಮಿತ್ರಕ್ಕೆ 1983ರಲ್ಲಿ ನಾನೇ ಜನಮಿತ್ರ ತೊಗೊಂಡೆ. ಅವಾಗ ಇಲ್ಲಿ ಯಾರೂ ಇರಲಿಲ್ಲ ಜನಮಿತ್ರ ನೋಡ್ಕೊಳ್ಳೋಕೆ ಅಷ್ಟು ಇದಾಗಿ. ಹಾಗಾಗಿ ಅವ್ರ ಹತ್ರ ಹೋಗಿ, ಕರುಣಾಮೂರ್ತಿಗಳು ನಮಗೆ ದೊಡ್ಡ ಗುರುಗಳಿದ್ದಾಗ ಅವ್ರ ಹತ್ರ ಹೋಗಿ ನಾನೇ ನಡೆಸ್ತೀನಿ ಅದನ್ನು ಅಂತ ಹೇಳಿದೆ. ಆಯಿತು ಕಣ ಮಗು, ನೀನೇ ನಡೆಸು, ಆದರೆ ಇಷ್ಟು ದುಡ್ಡು ನೀನು ನನಗೆ ಕೊಡಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದ್ವಿ. ಅದನ್ನೊಂದು 3 ವರ್ಷ ಟೈಮು ಕೊಟ್ಟರು ಅವರು. ಹಾಗೆ ತೀರಿಸ್ತಾ ಜನಮಿತ್ರ ಎಡಿಟ್ರ್ ಆದೆ 83ರಿಂದ. 83ರಿಂದ ಎಡಿಟ್ರಾಗಿ 2011-12ರವರೆಗೂ ಎಡಿಟ್ರಾಗೇ ಇದ್ದೆ ನಾನು.
ಆಮೇಲಿಂದ ನನ್ನ ವಯಸ್ಸು ಮತ್ತು ನನ್ನ ಆರೋಗ್ಯ ಇವೆಲ್ಲ ನೋಡಿಕೊಂಡು ಅದನ್ನು ಹಾಸನದವ್ರಿಗೆ ಕೊಟ್ಟೆ. ಆದರೆ ಜನಮಿತ್ರದಲ್ಲಿ ಇದ್ದಾಗ ನಮಗೆ ನ್ಯೂಸ್ ಮಾಡೋಂಥ ಹುಚ್ಚಿತ್ತು, ಎಲ್ಲ ಏನನ್ನಾದರೂ ನ್ಯೂಸ್ ಮಾಡಬೇಕು ಅಂಥೇಳಿ. ನಮಗೆ ಎಲ್ಲರೂ ಹೇಳ್ತಾಯಿದ್ರು ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳು, ನೀನು ಏನೇ ಹೊಸದಾಗಿ ನೋಡಿದ್ರು ಅದನ್ನೊಂದು ಸುದ್ದಿ ಮಾಡೋದನ್ನು ಕಲ್ತ್ಕೋ. ನಿಮ್ಮ ಊರಿನಲ್ಲೊಬ್ಬ ವಡೆ ಮಾರಿ ರಸ್ತೆ ಬದಿಲಿ ಒಂದು ಇದಿಟ್ಕೊಂಡು ಬಾಣಲೆ ಇಟ್ಕೊಂಡು ವಡೆ ಮಾಡ್ತಿದ್ದು, ಅವನು ದೊಡ್ಡವನಾಗಿ ಅವನದೇ ಸ್ವಂತ ಕಾಲ ಮೇಲೆ ನಿಂತಿದ್ದಾನೆ ಅಂದರೆ ಅದು ಕೂಡ ನಿಂಗೆ ಸುದ್ದಿ. ಸಂತೆಗೆ ಹೋದರೆ ನೀನು ಬರೀ ತರಕಾರಿ ತೊಗೊಳೋದಲ್ಲ, ಸಂತೆಯಲ್ಲಿ ಯಾವ ರೀತಿ ಕೊಳಕಿದೆ, ಸಂತೆಯಲ್ಲಿ ಯಾವ ರೀತಿ ಕಿಷ್ಕಿಂದಾಗಿದೆ, ಸಂತೆಯಲ್ಲಿ ಏನಾದ್ರು ಸ್ಪೆಷಲ್ ಮಾರೋರ್ಗೆ ಏನಾದ್ರು ಒಳ್ಳೆ ಸೌಲಭ್ಯಗಳು ಕೊಡ್ತೀಯಾರ, ಇವೆಲ್ಲ ಸುದ್ದಿ. ನೀನೊಂದು ಹೋಟ್ಲಿಗೆ ಹೋದರೂ ಹೊಸ ಥರದಲ್ಲೇ ಹೊಸಬನಾಗೇ ಹೋಗ್ಬೇಕು. ನೀನು ಹೊಸಬನಾಗಿ ಹೋದಾಗ ಆಗುಂತಕ ದೃಷ್ಟಿ ನಿಂಗಿದ್ರೆ ಎಲ್ಲವೂ ಕೂಡ ನಿನಗೆ ಅರ್ಥ ಆಗ್ತಾ ಹೋಗುತ್ತೆ, ಬೇಗ ಗೊತ್ತಾಗುತ್ತೆ. ನೀವು ಒಬ್ಬ ಹೊಸಬ ಊರಿಗೆ ಬಂದರೆ ಇದು ಯಾವ ರಸ್ತೆ, ಇದು ಎಲ್ಲ ಹೋಗುತ್ತೆ, ಎಲ್ಲಿ ಹೋಟ್ಲಲ್ಲಿದೆ, ಎಲ್ಲಿ ಲಾಡ್ಜಿಂಗ್ ಎಲ್ಲಿದೆ ಎಲ್ಲ ನೋಡ್ತಿರ್ತಾನಲ್ಲ. ಹಾಗೆ ನೀನೊಂದು ಹೋಟ್ಲಿಗೆ ಹೋದಾಗಲೂ ಆ ಹೋಟ್ಲಲ್ಲಿ ನೊಣಗಳ ಸಂಖ್ಯೆ ಏನಾದ್ರು ಇದೆಯಾ, ಕೊಳಕಾಗಿದೆಯಾ ಹೋಟ್ಲಲ್ಲಿ, ರೇಟ್ ಹೇಗಿದೆ, ಯಾವ ತಿಂಡಿಗಳನ್ನು ಮಾಡ್ತಾರೆ, ಅಥವಾ ಒಂದು ಹೋಟ್ಲು ತುಂಬ ಒಳ್ಳೆ ತಿಂಡಿ ಮಾಡ್ಬೋದು, ಅದರಲ್ಲೇ ಫೇಮಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಂಗೆ ಸುದ್ದಿ ಆಗುತ್ತೆ. ಸುದ್ದಿ ಅಂತಂದರೆ ನೀನು ಯಾವುದೇ ಅದನ್ನು ಸುದ್ದಿ ಮಾಡ್ಬೋದು ಅಂತ ಅಂದ್ಕೊಳ್ತೀಯೋ ಅಲ್ಲೆಲ್ಲ ನಿಂಗೆ ಸುದ್ದಿ ಸಿಗುತ್ತೆ. ಆಮೇಲೆ ಯಾವತ್ತೂ ಸುದ್ದಿಗೆ ಬರ ಇಲ್ಲವೇ ಇಲ್ಲ. ನೀನು ಬರ ಇದೆ ಅಂತಂದರೆ ನಿನ್ನ ದೌರ್ಬಲ್ಯ ಅದು ಅಂತ ಹೇಳೋರು ನಮ್ಮ ಕರುಣಾಮೂರ್ತಿಗಳು. ಅಥವಾ ನಮ್ಮ ರಾಮಣ್ಣನೂ ಅದೇ ಹೇಳೋರು, ದೌರ್ಬಲ್ಯ ಇವತ್ತು ಸುದ್ದಿ ಇಲ್ಲ ಅಂತಂದರೆ ನೀನು ಅಲ್ಲಿಗೆ ಏನಾದ್ರಲ್ಲೂ ಸೋತಿದ್ಯಾ ಅಂತ ಅರ್ಥ.
Isiri Today, voice of democracy.